ವಿಶ್ವಾಗ್ರ ಅಂದ್ರೆ ವಿಶ್ವಕ್ಕೆ ಅಗ್ರ ಎಂದರ್ಥ. ಹೌದು, ಶಿಕ್ಷಣ, ಉದ್ಯೋಗ, ಮಾರುಕಟ್ಟೆ ಕ್ಷೇತ್ರದಲ್ಲಿ ವಿಶ್ವಾಗ್ರಕ್ಕೆ ಅಗ್ರವಾಗಬೇಕು ಎಂಬ ಪರಿಕಲ್ಪನೆಯಿಂದ ಹುಟ್ಟಿಕೊಂಡ ಕೂಸೆ Vishwagra edu solution. Vishwagra edu solution ಮಧ್ಯ ಕರ್ನಾಟಕ ದಾವಣಗೆರೆ ಜಿಲ್ಲೆಯಿಂದಲೇ ಶಿಕ್ಷಣ ಕ್ರಾಂತಿಗೆ ನಾಂದಿ ಹಾಡಿದ್ದು, ಈಗಾಗಲೇ ಅನೇಕ ಗ್ರಾಮಗಳಲ್ಲಿ ಕೇಂದ್ರಗಳು ಪ್ರಾರಂಭವಾಗಿವೆ. ಹರಿಹರ ತಾಲೂಕಿನ ರಾಜನಹಳ್ಳಿ ಗ್ರಾಮದಲ್ಲೂ ವಿಶ್ವಾಗ್ರ ಎಜು ಸೊಲ್ಯೂಷನ್ ಕೇಂದ್ರ ಪ್ರಾರಂಭವಾಗಿದ್ದು, ಗ್ರಾಮದ ವಿದ್ಯಾರ್ಥಿಗಳಿಗೆ Kannada, Hindi, English, spoken language, Vedic maths, abacus ಹೇಳಿಕೊಡಲಾಗುತ್ತಿದೆ. ಅಷ್ಟೇ ಅಲ್ಲ, ಗ್ರಾಮದ ಆಸಕ್ತ ಅರ್ಹ ಯುವಕರಿಗೆ ತರಬೇತಿ ನೀಡಿ ಉದ್ಯೋಗವನ್ನು ನೀಡಿದೆ ವಿಶ್ವಾಗ್ರ.
ನಮಸ್ಕಾರ. ನಾ ಈ ಒಂದು ವಿಶ್ವಾಗ್ರ ಎಜು ಸೊಲ್ಯೂಷನ್ಗೆ ಸೇರಿ ಇಪ್ಪತ್ತೊಂದನೇ ತಾರೀಕಿಗೆ ಜಾಯ್ನ್ ಆಗಿದ್ದೀನಿ. ಈ ಒಂದು ಇಪ್ಪತ್ತ ಒಂದನೇ ತಾರೀಕಿಂದ ಜಾಯ್ನ್ ಆಗಿದ್ದೀನಿ, ನ್ಯೂ ಜಾಯ್ನರು. ನಮಗೆ ಐದೂವರೆಯಿಂದ ಆರೂವರೆ ತನಕ ಶಿವಕುಮಾರ್ ಸರು ಸ್ಪೋಕನ್ ಇಂಗ್ಲೀಷ್ ಮಾಡ್ತಾರೆ. ನಂತರ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆ ತನಕ ಸಂಧ್ಯಾ ಮೇಡಮ್ಮು ವೇದಿಕ್ ಮ್ಯಾಥ್ಸ್ ಮಾಡ್ತಾಯಿದ್ದಾರೆ. ಇವೆರಡನ್ನೇ ಈ ಸದ್ಯಕ್ಕೆ ಮಾಡ್ತಾ ಇರೋದು. ಅದೇ ರೀತಿಯಾಗಿ ಮತ್ತು ಸಂಧ್ಯಾ ಮೇಡಮ್ಮರು ಮತ್ತು ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆ ತನಕ ಮತ್ತೊಂದು ಕ್ಲಾಸ್ ಮಾಡ್ತಾರೆ, ಇದೇ ವೇದಿಕ್ ಮ್ಯಾಥ್ಸ್ ಅಂತಂದೇಳಿ. ನನಗೆ ಭಾಳ ಇಷ್ಟ ಆಗಿರೋದು ಈ ವೇದಿಕ್ ಮ್ಯಾಥ್ಸ್ ಭಾಳ ಇಷ್ಟ. ಅದೇ ರೀತಿಯಾಗಿ ಸ್ಪೋಕನ್ ಇಂಗ್ಲೀಷು ಇಷ್ಟ. ಆದರೆ ಐದೂವರೆಯಿಂದ ಆರೂವರೆ ತನಕ ಅದನ್ನೂ ಇದು ಮಾಡ್ತೀವಿ, ಟ್ರೈನಿಂಗ್ ತೊಗೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಮ್ಯಾಥ್ಸು ಅಂದರೆ ಭಾಳ ಇಷ್ಟ ಇದೆ ನನಗೆ. ಈ ವೇದಿಕ್ ಮ್ಯಾಥ್ಸು ಮತ್ತು ಅಬಕಾಸ್ ಕಲಿಬೇಕಂತ ಭಾಳ ಇಷ್ಟ ಇದೆ. ಕಲಿತು ನಂತರ ಮಕ್ಳಿಗೆ ಟೀಚಿಂಗ್ ಮಾಡೋಕ್ಕೆ ಇಷ್ಟಪಡ್ತೀವಿ. ನಮಗೆ ನಲವತ್ತೈದು ದಿನಗಳ ಕಾಲ ಈ ಒಂದು ಟ್ರೈನರಾಗಿ ತೊಗೊಳ್ತಾ ಇದ್ದಾರೆ. ನಲವತ್ತೈದು ದಿನಗಳ ಕಾಲ ಒಂದು ಟ್ರೈನರ್ ಸ್ಟೂಡೆಂಟ್ ಆಗಿದ್ದೀವಿ ಈಗ. ನಂತರ ಮಕ್ಳಿಗೆ ನಲವತ್ತೈದು ದಿನಗಳ ನಂತರ ಮಕ್ಳಿಗೆ ನಾವು ಟೀಚಿಂಗ್ ಮಾಡೋದಿದೆ.
ಈ ರೀತಿ ಟೀಚಿಂಗ್ ಮಾಡಿದ ನಂತರ ನಮಗೆ ಆನ್ಲೈನು ಮತ್ತು ಆಫ್ಲೈನ್ ಅಂತಂದೇಳಿದೆ. ಆಫ್ಲೈನು ವರ್ಕ್ ಮಾಡಿದೆ ಅಂದರೆ ನಮಗೆ ಹದಿನೈದು ಸಾವಿರ ರೂಪಾಯಿ ಪೇಮೆಂಟ್ ಕೊಡ್ತೀವಿ ಅಂತಂದು ಹೇಳಿದ್ದಾರೆ. ನಂತರ ಆಫ್ ಆನ್ಲೈನು ವರ್ಕ್ ಮಾಡಿದ್ವಿ ಅಂತ ಹೇಳಿದರೆ ಆನ್ಲೈನ್ ವರ್ಕ್ ಮಾಡಿದ್ವಿ ಅಂತ ಹೇಳಿದರೆ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ನೋಡೋಣ, ನಮಗೆ ಪೇಮೆಂಟ್ ಮುಖ್ಯ ಅಲ್ಲ, ಇಲ್ಲಿ ಕಲಿಬೇಕು ಮೊದಲು. ಕಲಿಯೋದು ಭಾಳ ಆಸಕ್ತಿಯಿಂದ ಕಲಿಯೋದು ಭಾಳ ಮುಖ್ಯ ಅಂತ ಹೇಳ್ತಾ.
ಹಾಯ್ ಎವ್ರಿವನ್, ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ರೇಣುಕಾ ವಿಶ್ವನಾಥ್ ಅಚ್ಚಪ್ಪನವರಂತ, ಫ್ರಮ್ ರಾಜನಹಳ್ಳಿ. ನಾನು VISHWAGRA edu solutions private limited ಅನ್ನೋ ಸಂಸ್ಥೆಯಲ್ಲಿ ಶಿಕ್ಷಣಕ್ಕೆ ಮುಖ್ಯವಾಗಿ ಶಿಕ್ಷಣಕ್ಕೆ ಭಾಳ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಅದ್ರಾಗ ನಾನು ಟ್ರೈನರ್ಸ್ ಆಗಿ ಜಾಯ್ನ್ ಆಗಿದ್ದೀನಿ. ನಾ ಇಲ್ಲಿ ಜಾಯ್ನ್ ಆಗಿ ಎರಡು ವಾರ ಆಯಿತು. ನ್ಯೂ ಟ್ರೈನರ್ಸ್ ಆಗಿ ಜಾಯ್ನ್ ಆಗಿದ್ದೀನಿ. ನನ್ನ ನಂದು ಎಜುಕೇಷನ್ ಬಂದು P U C with N T C ಆಗಿದೆ. ನಾನು ಮೂಲತಃ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಕಾಕೋಳ. ಅಲ್ಲಿ ನನ್ನ ಎಜುಕೇಷನ್ ಕಂಪ್ಲೀಟ್ ಆಗಿ ನಾನು ಅಲ್ಲಿ ವಿವೇಕಾನಂದ ಪ್ರೈವೇಟ್ ಸ್ಕೂಲ್ನಲ್ಲಿ ಎನ್ ಟಿ ಸಿ ಮಕ್ಕಳಿಗೆ ಮತ್ತು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳಿಗೆ ಟೀಚಿಂಗ್ ಮಾಡ್ತಿದ್ದೆ. ಒನ್ ಇಯರ್ ಕೆಲಸ ಮಾಡಿದೆ. ಅದಾದಮೇಲೆ ಮತ್ತು ನಂಗೆ ಮ್ಯಾರೇಜ್ ಆಯಿತು. ಇವಾಗ ನಾನು ಪ್ರೆಸೆಂಟಾಗಿ ಹೌಸ್ ವೈಫ್ ಆಗಿದ್ದೀನಿ. ನಂದೊಂದು ಕನಸಿತ್ತು, ನಾ ಬಿ ಎ ಮಾಡಿ ಬಿ ಎಡ್ ಮಾಡಿ ಟೀಚರ್ ಪ್ರೊಫೆಷ್ನಲಾಗಿ ಇರಬೇಕು ಅಂತ. ಬಟ್ ಅದು ಆಗಲಿಲ್ಲ. ಈ ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ ಇದು ನಂಗೆ ಒಳ್ಳೆ ಅವಕಾಶ ಕೊಟ್ಟೈತಿ, ನಂಗೆ ಒಳ್ಳೆ ಪ್ಲಾಟ್ಫಾರ್ಮ್ ಆಗೈತಿ. ನಾ ಇಲ್ಲಿ ಟೀಚರಾಗಿ ವರ್ಕ್ ಮಾಡ್ಬೇಕಂತ ಭಾಳ ಕನ್ಸು, ನನ್ನ ಬಹುದಿನದ ಕನಸು ಇಲ್ಲಿ ನೆರ್ ನೆರವೇರ್ತಾ ಇದೆ. ನಾನು ನ್ಯೂ ಟ್ರೈನರ್ಸಾಗಿ ಜಾಯ್ನ್ ಆಗಿದ್ದೀನಿ. ಇವಾಗ ನಮಗೆ ಟ್ರೈ ಟ್ರೈನಿಂಗ್ ಕೊಡ್ತಿದ್ದಾರೆ, ನಾವು ಹೆಂಗೆ ಟೀಚ್ ಮಾಡ್ಬೋದು ಮಕ್ಕಳಿಗೆ ಅಂತ. ನಾ ಈಗ ಎರಡು ವಾರ ಆಯ್ತು ಜಾಯ್ನ್ ಆಗಿ. ನಮಗೆ ಐದೂವರೆಯಿಂದ ಬೆಳಗ್ಗೆ ಐದೂವರೆಯಿಂದ ಆರೂವರೆ ತನಕ ಶಿವಕುಮಾರ್ ಸರ್ ಅವರು ಕ್ಲಾಸಸ್ ನಡಿ ನಡೆಸ್ತಾರೆ, ಲ್ಯಾಂಗ್ವೇಜಸ್ ಕ್ಲಾಸಸ್ಸು. ಅದಾದಮೇಲೆ ಸಂಧ್ಯಾ ಮೇಡಮ್ ಅವರು ಅಬಾಕಸ್ ಮತ್ತು ವೇದಿಕ್ ಕ್ಲಾಸ್ನ ಹನ್ನೆರಡು ಮಧ್ಯಾಹ್ನ ಹನ್ನೆರಡರಿಂದ ಒಂದು ಗಂಟೆವರೆಗೂ ನಡೆಸ್ತಾರೆ. ಅದಾದಮೇಲೆ ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೂ ಇರುತ್ತೆ. ಇವು ಮೂರು ಮೂರು ದಿನ ದಿನಕ್ಕೆ ಮೂರು ಕ್ಲಾಸಸ್ ಆಗಿ ನಡೆಸ್ತಿದ್ದಾರೆ. ನಂಗಿಲ್ಲಿ ಪೇಮೆಂಟು ಮುಖ್ಯ ಐತಿ, ಇಲ್ಲಿ ವಿದ್ಯೆ ನಾ ಕಲಿಯೋದು ಮುಖ್ಯ ಐತಿ, ಮಕ್ಳಿಗೆ ಕಲಿಸೋದು ಮುಖ್ಯ ಐತಿ. ಈಗ ನಾ ಅಲ್ಲಿ ಆಫ್ಲೈನ್ ಕ್ಲಾಸ್ ಮಾಡ್ಬೇಕಂದ್ರೆ ಹದಿನೈದು ಸಾವಿರ ಕೊಡ್ತಿದ್ದಾರೆ ಕೊಡ್ತೀನಿ ಅಂತ ಭರವಸೆ ಕೊಟ್ಟಾರ. ಆನ್ಲೈನ್ ಕ್ಲಾಸ್ ನಡೆಸಿದ್ರೆ ಹತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದಾರೆ. ನೋಡಬೇಕು, ನಾ ಇಲ್ಲಿ ಕಲಿ ಕಲಿಯೋದು ಭಾಳ ಐತಿ, ಕಲಿತು ನಮ್ಮ ಮಕ್ಳಿಗೆ ಕಲಿಸೋದು ಭಾಳ ಐತಿ. ತುಂಬ thanks.
ನನ್ನ ಹೆಸರು ಶಾರದಾ ಅಂತ. First year B A complete ಆಗಿದೆ, ಸೆಕೆಂಡ್ ಇಯರ್ ಓದ್ತಾ ಇದ್ದೀನಿ. ವಿಶ್ವಾಗ್ರ ಎಜು ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡಲ್ಲಿ ನಾನು ನ್ಯೂ ಜಾಯ್ ನ್ಯೂ ಟ್ರೈನರ್ ಆಗಿ ಜಾಯ್ನ್ ಆಗಿದ್ದೀನಿ. ನಮಗೆ ಡಾಕ್ಟರ್ ಶಿವು ಸರ್ ಅವರು ಕ್ಲಾಸ್ ಮಾಡ್ತಿದ್ದಾರೆ. ಬೆಳಗ್ಗೆ ಐದೂವರೆಯಿಂದ ಆರು ಗಂಟೆವರೆಗೂ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕ್ಲಾಸ್ ಮಾಡ್ತಾರೆ. ಮತ್ತು ಮಧ್ಯಾಹ್ನ ಸಂಧ್ಯಾ ಮೇಡಮು ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೂ ವೇದಿಕ್ ಮತ್ತು ಅಬಕಸ್ ಕ್ಲಾಸ್ ಮಾಡ್ತಾರೆ. ಮತ್ತು ಮತ್ತು ರಾತ್ರಿ ಕ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೂ ಸಂಧ್ಯಾ ಮೇಡಮೇ ಕ ಇದು ವೇ ಲ್ಯಾಂಗ್ವೇಜಸ್ ಕ್ಲಾಸ್ ಮಾಡ್ತಾರೆ. ಅದರಿಂದ ನನಗೂ ಸ್ವಲ್ಪ ಎಜುಕೇಷನ್ನಲ್ಲಿ ಎಜುಕೇಷನಲ್ಲಿ ಇಂಟ್ರೆಸ್ಟು ಬೆಳೆಯುತ್ತೆ. ಆಮೇಲೆ ಮಕ್ಕಳಿಗೂ ಹೇಳ್ಕೊಡೋಕ್ಕೆ ತುಂಬ ಸಹಾಯ ಆಗುತ್ತೆ.
ರಾಜನಹಳ್ಳಿಯ ಕೇಂದ್ರದಲ್ಲಿ ಕೆಜಿಯಿಂದ ಪಿಜಿವರೆಗಿನ ವಿದ್ಯಾರ್ಥಿಗಳು ಕಲಿಕೆಯನ್ನ ಪ್ರಾರಂಭಿಸಿದ್ದಾರೆ. ಪ್ರಾರಂಭದಲ್ಲಿ Kannada, Hindi, English, spoken language, Vedic maths, abacus ಹೇಳಿಕೊಡಲಾಗುತ್ತಿದ್ದು, ವಿದ್ಯಾರ್ಥಿಗಳ ಆಸಕ್ತಿ ಮೇರೆಗೆ ನೂರಕ್ಕೂ ಹೆಚ್ಚು ಕೋರ್ಸ್ಗಳನ್ನು ಲಾಂಚ್ ಮಾಡಲು ವಿಶ್ವಾಗ್ರ ಸನ್ನದ್ಧವಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಗಣೇಶ್ ಅಂತ. ನಾವು ವರ್ಕ್ ಫ್ರಮ್ ಹೋಮ್ ಜಾಯ್ನ್ ಆಗಿದ್ದೀವಿ. ಸರ್ ನಮಗೆ ಮಕ್ಕಳಿಗೆ ಟ್ಯೂಷನ್ನಿಗೆ ಜಾಯ್ನ್ ಮಾಡೋಕ್ಕೆ ಕೆಲಸ ಕೊಟ್ಟಿದ್ದಾರೆ. ನಮಗೆ ಎಲ್ಲರಿಗೂ ಗೃಹ ಮನೆಗಿರೋ ಗೃಹಿಣಿಯರಿಗೆ ಒಂದೊಂದು ಜಾಬ್ ಅಂತೇಳಿ ಶಿವ ಶಿವಕುಮಾರ್ ಸರ್ರು ಒಂದು ಕೆಲಸ ಜಾಬ್ ಮಾಡಿದ್ದಾರೆ. ನಾವು ಈಗ ಒನ್ ಮಂತ್ ಸ್ಯಾಲ್ರಿ ತಗೊಂಡಿದ್ದೀವಿ. ಐದು ಐದರಿಂದ ಎಂಟು ಸಾವಿರ ಅಂತ ಹೇಳಿದ್ದಾರೆ. ಈ ಸಲ ಐದು ಸಾವಿರ ಕೊಟ್ಟಿದ್ದಾರೆ. ಮುಂದಿನ ಸಲ ನಾವು ಟಾರ್ಗೆಟ್ ಹೆಂಗೆ ಹೆಂಗೆ ಮಾಡ್ತೀವೋ ಆ ಥರ ಪೇಮೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಎಲ್ಲರಿಗೂ ಅನುಕೂಲವಾಗಿದೆ, ಚೆನ್ನಾಗಿದೆ. ನಮಗೂ ಒಂದು ಕೆಲಸ ಅಂತ ಕೊಟ್ಟಿದ್ದಾರೆ ಶಿವ ಸರ್ ಅವರಿಗೆ, ಅವ್ರಿಗೂ ಧನ್ಯವಾದಗಳು.
ಎಲ್ ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶಿಲ್ಪಾ ಅಂತ. ನಾನು ರಾಜನಹಳ್ಳಿಯಲ್ಲಿ ವಿಶ್ವಾಗ್ರ ಎಜು ಸೊಲ್ಯೂಷನ್ ಲಿ ಪ್ರೈವೇಟ್ ಲಿಮಿಟೆಡಲ್ಲಿ ವರ್ಕ್ ಫ್ರಮ್ ಹೋಮ್ ಆಗಿ ಜಾಯ್ನ್ ಆಗಿದ್ದೀನಿ. ನಾನು ಜಾಯ್ನ್ ಆಗಿ ಒಂದೂವರೆ ತಿಂಗಳಾಯಿತು. Three hundred fif forty one fees ಕಟ್ಟಿ ಜಾಯ್ನ್ ಆಗಿದ್ದೀನಿ. ಆಮೇಲೆ ನಮಗೆ ಶಿವ್ ಸರ್ರು ಸ್ಯಾಲ್ರಿ ಕೊಡ್ತೇವೆ ಅಂತ ಹೇಳಿದರು. ಒನ್ ಮಂತ್ ಸ್ಯಾಲ್ರಿ ಕೊಟ್ಟಿದ್ದಾರೆ. ಇದು ಮಕ್ಕಳಿಗೆ ಎಜುಕೇಷನಿಂದು ತುಂಬ ಚೆನ್ನಾಗಿದೆ. ನಾವು ಕಲಿತು ಮಕ್ಕಳಿಗೆ ಕಲಿಸ್ಬೇಕು. ಇದು ಭಾಳ ರಾಜನಹಳ್ಳಿಗೆ ಎಜುಕೇಷನ್ ತುಂಬ ಮುಖ್ಯವಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರಾವತಿ ಅಂತ. ವಿಶ್ವಾಗ್ರ ಎಜು ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡಲ್ಲಿ ನಾನು ವರ್ಕ್ ಫ್ರಮ್ ಹೋಮಲ್ಲಿ ಜಾಯ್ನ್ ಆಗಿ ಕೆಲಸ ಮಾಡ್ತಿದ್ದೀನಿ. ನಾವು ಕೆಲಸ ಒಂದೂವರೆ ತಿಂಗಳಾಯ್ತು ನಾವು ಕೆಲಸ ಮಾಡೋಕತ್ತಿ. ಒಂದು ತಿಂಗಳು ಪೇಮೆಂಟ್ ತೊಗೊತಿದ್ದೀನಿ. ನಮ್ಮ ಕೆಲಸ ಬಂದು ಸ್ಕೂಲ್ ಮಕ್ಕಳದ್ದು ಅಡ್ಮಿಷನ್ ಮಾಡಿಸೋದು ಮತ್ತು ಸರ್ವೆ ಮಾಡೋದು ಈ ಥರ ಇದೆ. ನಾವು ಆಲ್ರೆಡಿ ಮಕ್ಕಳನ್ನ ಅಡ್ಮಿಷನ್ ಮಾಡ್ತಿದ್ದೀವಿ, ಮಾಡಿಸಿದ್ದೀವಿ. ಮಕ್ಕಳು ನಮ್ಮ ಕ್ಲಾ ನಮ್ಮೂರಲ್ಲಿ ರಾಜನಹಳ್ಳಿಲಿ ಟ್ಯೂಷನ್ ಸೆಂಟ್ರ್ ಓಪನ್ ಆಗಿದೆ. ಟ್ಯೂಷನ್ಸನ್ನು ಓಪನ್ ಆಗಿ ಒಂದು ವಾರ ಆಯಿತು. ಕ್ಲಾಸಸ್ ಸ್ಟಾರ್ಟ್ ಆಗಿದ್ದವು. ಎಜುಕೇಷನ್ನು ಚೆನ್ನಾಗಿ ಕೊಡ್ತಿದ್ದಾರೆ. ವಿಶ್ವಾಗ್ರ ಎಜುಕೇಷನ್ ಸೊಲ್ಯೂಷನಿಂದ ನಮಗೂ ಭಾಳ ಉಪಯೋಗ ಇದೆ. ಒಂದು ಐದು ಜನ ಅಡ್ಮಿಷನ್ ಆಗಿದ್ದಾವೆ ನಮ್ಮ ಕಡೆಯಿಂದ. ಅಂದರೆ ಒಬ್ಬ ಒಬ್ಬರು ಇಷ್ಟಿಷ್ಟಂತ ಒಬ್ಬೊಬ್ಬರು ಮಿನಿಮಮ್ ಹತ್ತು ಜನದಿಂದ ಅಡ್ಮಿಷನ್ ಮಾಡಿಸ್ಬೇಕು. ಇವಾಗ ಒಂದು ಐದೈದು ಜನ ಸ್ಟಾರ್ಟಲ್ಲಿ ಮಾಡ್ತಿದ್ದಾರೆ. ಮುಂದೆ ನಾವು ಮಾಡ್ತೀವಿ, ಮಾ ಅಡ್ಮಿಷನ್ ಮಾಡಿಸ್ತೀವಿ ಮಾಡಿಸ್ತೀವಿ. ಈ ಟ್ಯೂಷನ್ ಸೆಂಟ್ರ್ ಇನ್ನೂ ಚೆನ್ನಾಗಿ ಬೆಳೀಲಿ ಮತ್ತು ನಮ್ಮೂರಲ್ಲಿ ಎಲ್ಲ ಮಕ್ಕಳು ಚೆನ್ನಾಗಿ ಓದಲಿ, ಅವ್ರಿಗೆ ಎಜುಕೇಷನ್ ಚೆನ್ನಾಗಿ ಸಿಗಲಿ ಅಂತ ಹೇಳ್ತೀನಿ. ಮತ್ತು ಶಿವ್ ಶಿವ್ ಸರ್ಗೆ ನಮ್ಮ ಟೀಮ್ ಕಡೆಯಿಂದ, ನಮ್ಮ ರಾಜನಹಳ್ಳಿ ಕಡೆಯಿಂದ ಧನ್ಯವಾದಗಳು ಹೇಳ್ತೀನಿ.
ನಮಸ್ತೆ, ನನ್ನ ಹೆಸರು ಪ್ರಿಯಾಂಕಾ. ನಾನು ರಾಜನಹಳ್ಳಿಯಲ್ಲಿ ವಾಸವಾಗಿರೋದು. ವಿಶ್ವಾಗ್ರ ಎಜು ಸೊಲ್ಯೂಷನಲ್ಲಿ ನಾನು ವರ್ಕ್ ಫ್ರಮ್ ಹೋಮ್ ಆಗಿ ವರ್ಕ್ ಮಾಡ್ತಿರೋದು. ಮುನ್ನೂರ ಐವತ್ನಾಲ್ಕು ಫೀಸ್ ಕೊಟ್ಟು ನಾನು ಇದಕ್ಕೆ ಜಾಯ್ನ್ ಆಗಿರೋದು. ಇದು ಎಷ್ಟೋ ಹೆಣ್ಮಕ್ಳಿಗೆ ಎಲ್ಪ್ ಆಗಿದೆ. ವಿಶ್ ಶಿವಕುಮಾರ್ ಎಷ್ಟೋ ಜನಕ್ಕೆ ಹೆಣ್ಮಕ್ಳಿಗೆ ಎಲ್ಪ್ ಆಗಿ ಎಲ್ಪ್ ಮಾಡಿದ್ದಾರೆ. ಎಷ್ಟೋ ಜನ ಸ್ಟೂಡೆಂಟ್ಸಿಗೆಲ್ಲ ಟ್ಯೂಷನ್ ಟ್ಯೂಷನ್ ಮುಖಾಂತರ ಎಜುಕೇಷನ್ ಕೊಟ್ಟು ಎಲ್ಪ್ ಮಾಡ್ತಿದ್ದಾರೆ. ಇದು ಈ ಮುಂದಕ್ಕೆ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ.
ವಿಶ್ವಾಗ್ರ ಕೇಂದ್ರದಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳ ಭಾಷಾ ಹಿಡಿತ ಸಾಕಷ್ಟು ಸುಧಾರಿಸಿದೆ. ಇಲ್ಲಿಗೆ ಬರೋದ್ರಿಂದ ಹೆಚ್ಚಿನ ಕಲಿಕೆಗೆ ಅನುಕೂಲ ಆಗಿದೆ ಎನ್ನುತ್ತಿದ್ದಾರೆ ಮಕ್ಕಳು.
ನನ್ನ ಹೆಸರು ಹರೀಶ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ರಾಜನಹಳ್ಳಿ. ನಾನು ಇಲ್ಲಿ ಮೂ ಎರಡು ಮೂರು ದಿವಸದಿಂದ ಸ್ಪೋಕನ್ ಇಂಗ್ಲೀಷಿಗೆ ಸೇರಿ ಬರ್ತಿದ್ದೇನೆ. ಇಲ್ಲಿ ಸರ್ ಎಲ್ಲರೂ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನು ಚೆನ್ನಾಗಿ ಕಲಿತೀನಿ ಅಂತ ನನಗೆ ಭರವಸೆ ಇದೆ. ಸ್ಪೋಕನ್ ಇಂಗ್ಲೀಷಿಗೆ ನಾನು ಸೇರಿದ್ದೀನಿ, ಅದು ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನು ಅದರಿಂದ ಕಲಿತೀನಿ ಅಂತ ಮನೋಭಾವ ನನಗಿದೆ. ಇಷ್ಟು ಹೇಳಿ ನನ್ನ ಮಾತು.
ನಮಸ್ತೆ, ನನ್ನ ಹೆಸರು ಚಾಣಕ್ಯ. ನಾನು ಆರನೇ ತರಗತಿ ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವಿಶ್ವಗ್ರಹ ಎಜುಕೇಷನ್ ನನಗೆ ಚೆನ್ನಾಗಿ ಹೇಳಿಕೊಡುತ್ತಿದೆ. ನಾನು ಮೂರು ದಿನಗಳಿಂದ ಇಲ್ಲಿ ಬರುತ್ತಿದ್ದೇನೆ. ನಾನು ಇಂಗ್ಲೀಷ್ ಸ್ವಲ್ಪ ಡಲ್ ಇದ್ದೀನಿ ಎಂದು ನಾನು ಇಲ್ಲಿಗೆ ಸೇರಿದ್ದೇನೆ. ಮುಂದೆನೂ ಚೆನ್ನಾಗಿ ಕಲಿಯುತ್ತೇನೆ.